Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ liver ಡ್ಯಾಮೇಜ್ ಆದರೆ ಅದನ್ನು ಗುಣಪಡಿಸಬಲ್ಲ 5 ಆಹಾರಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಮೊದಲನೆಯದಾಗಿ ಅರಿಶಿನ. ಕರ್ಕ್ಯುಮಿನ್ ಸಂಯುಕ್ತವನ್ನು ಒಳಗೊಂಡಿರುವ ಅರಿಶಿನವನ್ನು ದೈನಂದಿನ ಆಹಾರದಲ್ಲಿ ಬಳಸುವುದರಿಂದ ಯಕೃತ್ ಹಾನಿಯಿಂದ ರಕ್ಷಣೆ ದೊರೆಯುತ್ತದೆ. ಕರ್ಕ್ಯುಮಿನ್ ಎಂದರೆ ಅರಿಶಿನದ ಬೇರಿನಲ್ಲಿರುವಂತಹ ಒಂದು ಅಂಶವಾಗಿದೆ. ಎರಡನೆಯದಾಗಿ ಕೆಂಪು ಈರುಳ್ಳಿ. ಆಹಾರದ ರುಚಿಯನ್ನು ಹೆಚ್ಚಿಸುವ ಈರುಳ್ಳಿ, ಅದರಲ್ಲೂ ಕೆಂಪು ಈರುಳ್ಳಿ ಕ್ವೆರ್ಸೆಟಿನ್ನ ಅತ್ಯುತ್ತಮ ಮೂಲವಾಗಿದೆ. ಈರುಳ್ಳಿ ಬಳಕೆಯಿಂದ damege liver ಅನ್ನು ಸಹ ಸರಿಪಡಿಸಬಹುದು. ನಿಂಬೆಹಣ್ಣು, ಕಿತ್ತಳೆ ಹಣ್ಣು, ದ್ರಾಕ್ಷಿಯಂತಹ ಸಿಟ್ರಸ್ ಸಮೃದ್ಧವಾದ ಹಣ್ಣುಗಳು ಉತ್ಕರ್ಷಣ ನಿರೋಧಕವಾಗಿವೆ. ಇವುಗಳ ಬಳಕೆಯಿಂದ ಹಾನಿಗೊಳಗಾದ ಯಕೃತ್ತನ್ನು ಗುಣಪಡಿಸಬಹುದು. ಸಾಮಾನ್ಯವಾಗಿ ತೂಕ ಇಳಿಕೆಗೆ ಎಂದು ಯಥೇಚ್ಛವಾಗಿ ಬಳಸಲ್ಪಡುವ ಗ್ರೀನ್ ಟೀ ಯಕೃತ್ನಲ್ಲಿ ಕೊಬ್ಬಿನ ಶೇಖರಣೆಯನ್ನು ಕಡಿಮೆ ಮಾಡುವ ಕ್ಯಾಟಿಚಿನ್ ಎಂಬ ಅಂಶಗಳನ್ನು ಒಳಗೊಂಡಿರುತ್ತದೆ. ಗ್ರೀನ್ ಟೀ ಸೇವನೆಯಿಂದ liver ಆರೋಗ್ಯಕ್ಕೆ ಲಾಭದಾಯಕವಾಗಿದೆ. ಕೆಲವು ಅಧ್ಯಯನಗಳ ಪ್ರಕಾರ ಮಿತ ಪ್ರಮಾಣದಲ್ಲಿ ಕಾಫಿ ಸೇವಿಸುವವರಲ್ಲಿ ಯಕೃತ್ ಅಪಾಯ ಕಡಿಮೆ ಇರುತ್ತದೆ. ಅಲ್ಲದೆ ಡ್ಯಾಮೆಜ್ ಆದ ಲಿವರ್ ಅನ್ನು ಸಹ ಗುಣಪಡಿಸುತ್ತದೆ ಎಂದು ತಿಳಿದುಬಂದಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಗತ್ಯವಿದ್ದವರಿಗೆ ಶೇರ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.